ಆರಂ ಸುದ್ದಿ ಕನ್ನಡ ಸುಸ್ವಾಗತ ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ ಸಿಎನ್ ಅವರಿಂದ ಸಿದ್ದರಾಮನ ಹುಂಡಿಯಲ್ಲಿ ಪಿಎಂ ಶ್ರೀ ಕರ್ನಾಟಕ ಪಬ್ಲಿಕ್ ಶಾಲೆಯ ನೂತನ ಕಟ್ಟಡ ಉದ್ಘಾಟನೆ ನನ್ನ ಊರಿನ ವನ ನನ್ನ ಮೇಲೆ ಸದಾ ಇರುತ್ತದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೈಸೂರು ಸಿದ್ದರಾಮನಹುಂಡಿ ಸೆಪ್ಟೆಂಬರ್ ಶೂನ್ಯ ಒಂದು ಊರಿನ ವನ ಯಾವಾಗಲೂ ನನ್ನ ಮೇಲೆ ಇದ್ದೇ ಇರುತ್ತದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು ಅವರು ವರುಣಾ ವಿಧಾನಸಭಾ ಕ್ಷೇತ್ರದ ಸಿದ್ದರಾಮನಹುಂಡಿಯಲ್ಲಿ ಪಿಎಂ ಶ್ರೀ ಕರ್ನಾಟಕ ಪಬ್ಲಿಕ್ ಶಾಲೆಯ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾಧ್ಯಮದವರ ಜೊತೆ ಮಾತನಾಡಿದರು ನನ್ನ ಊರಿನ ಶಾಲೆಯಲ್ಲಿ ನಾನು ಐದರಿಂದ ಏಳರವರೆಗೆ ಒದಿದ ಶಾಲೆಯನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರ ದತ್ತು ಪಡೆದಿದೆ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ನೂತನ ಕಟ್ಟಡವನ್ನು ನಿರ್ಮಿಸಲಾಗಿದೆ ಈ ಕಟ್ಟಡವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸಿದ್ದೇನೆ ಎಂದರು ಪ್ರಾಥಮಿಕ ಪ್ರಫರ್ ಪಿ ಪಿಯು ಕಾಲೇಜು ಇಲ್ಲಿ ನಡೆಯುತ್ತಿದೆ ಪದವಿ ಕಾಲೇಜಿಗೆ ವಿದ್ಯಾರ್ಥಿಗಳು ದೊರೆಯುವುದಿಲ್ಲ ಎಂದು ಪದವಿ ಕೋರ್ಸು ತೆರೆದಿಲ್ಲ ಎಂದರು ಆದರೆ ಊರಿನಲ್ಲಿ ಇತರೆ ಸೌಲಭ್ಯಗಳಾದ ಬಿಸಿಎನ್ ವಿದ್ಯಾರ್ಥಿ ನಿಲಯ ಪಶು ಚಿಕಿತ್ಸಾ ಕೇಂದ್ರ ಗ್ರಂಥಾಲಯ ಸಮುದಾಯ ಆರೋಗ್ಯ ಕೇಂದ್ರಗಳು ಇವೆ ಎಂದರು ಕೆಂಪೇಗೌಡ ಇಂಟರ್ ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಡಾಪ್ಟ್ ಮಾಡ್ಕೊಂಡು ಹೊಸ ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದಾರೆ ನಾನು ಹಿಂದೆ ಒಂದು ಅಲ್ಲಿ ಕಟ್ಸಿದ್ನಲ್ಲ ಈ ಬಿಲ್ಡಿಂಗನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ ಅವರು ಮತ್ತು ಪ್ರಾಥಮಿಕ ಶಿಕ್ಷ ಶಿಕ್ಷಣ ಇಲಾಖೆಯವರು ಇವರು ಸಹಯೋಗದಲ್ಲಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು ಇದನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ ಮಾಡಬೇಕು ಈ ಊರಿಗೆ ಪ್ರೈಮರಿ ಸ್ಕೂಲ್ ಆಗಿದೆ ಮಿಡ್ಲ್ ಸ್ಕೂಲ್ ಆಗಿದೆ ಹೈಸ್ಕೂಲ್ ಆಗಿದೆ ಪಿ ಯು ಸಿ ಆಗಿದೆ ಸೊ ಆಮೇಲೆ ಡಿಗ್ರಿ ಕಾಲೇಜ್ ಬಂದು ಮಾಡಿದ್ರೆ ವಿದ್ಯಾರ್ಥಿಗಳು ಸಿಗಲ್ಲ ಅಂಥೇಳಿ ಮಾಡಿಲ್ಲ

ಇಷ್ಟೆಲ್ಲ ಮಾಡಿದ್ರು ಸಿದ್ದರಾಮಯ್ಯವ್ರು ಏನು ಮಾಡಿಲ್ಲ ಅಂತಾರೆ ಬಿಜೆಪಿ ಯಾರು ಬಿಜೆಪಿ ಅವರು ಏನು ಮಾಡಿಲ್ಲ ಸಿದ್ದರಾಮಯ್ಯ ಬಿಜೆಪಿ ಅವರಿಗೆ ಸುಳ್ಳು ಹೇಳೋದು ಬಿಟ್ಟು ಬೇರೆ ಏನು ಗೊತ್ತೇ ಇಲ್ವಲ್ಲ ಇವತ್ತು ಬಿಜೆಪಿ ಅವರು ಧರ್ಮಸ್ಥಳಕ್ಕೆ ಯಾತ್ರೆ ಹೋಗಿದ್ದಾರೆ ಪಾಪ ಮಾಡಲಿ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಮಾಡಲಿ ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ ಅದು ಸಿಗೋದಿಲ್ಲ ಯಾಕೆಂತಂದರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಈಗ ಬಿಗಿನಿಂಗ್ನಲ್ಲಿ ಯಾಕೆ ಮಾಡಲಿಲ್ಲ ಎಸ್ ಐ ಟಿ ಆದಾಗ ಯಾಕೆ ಮಾಡಲಿಲ್ಲ ಆಮೇಲೆ ಭಾಳ ದಿನಗಳ ನಂತರ ಏನು ಸಿಕ್ಕಲ್ಲ ಅಂತ ಗೊತ್ತಾದ ಮೇಲೆ ಆಮೇಲೆ ಮಾಡೋಕೆ ಶುರು ಮಾಡುತ್ತೆ ಅಲ್ವಾ ಸೊ ಇದು ಡೋಂಗಿತನ ಅಲ್ವಾ

ಹಾಂ ಅಯೋಧ್ಯೆಯಲ್ಲಿ ಮಾಡಿದರೆ ನಮ್ಮ ಮಂದಿ ನಮ್ಮ ಊರಲ್ಲೆ ಮಾಡಿದಾರೆ ಸಾಹೇಬ್ರು ನಮ್ಮ ನಾವು ನಮ್ಮ ನಮ್ಮ ಊರಿನಲ್ಲಿ ರಾಮ ಅಂದ್ರೆ ಮಾಡಿದ್ವಾತ್ಲೆ ಎಲ್ಲೂ ಇಲ್ಲ ಸಾಹ್ ರಾಮ ಹಾಂ ಸಿ ಹಿಂದೂಗಳು ಅಂತಂದ್ರೆ ಹಿಂದೂಗಳು ಅಂತಂದ್ರೆ ರಾಜಕೀಯ ಮಾಡೋದಲ್ಲ ಅಪಪ್ರಚಾರ ಮಾಡೋದಲ್ಲ ಸುಳ್ಳೇಳೋದಲ್ಲ ಸಿ ಮನುಷ್ಯತ್ವ ಇರಬೇಕು ಯಾವನೇ ಆದರೂ ಕೂಡ ಮನುಷ್ಯತ್ವ ಇರಬೇಕು ಮನುಷ್ಯತ್ವ ಇಲ್ಲದೆ ಇದ್ರೆ ಅವರು ಏನಂತ ಕರೀತಾರೆ ಅವ್ರಿಗೆ ಅಮಾನವೀಯವಾದಂಥ ನಡವಳಿಕೆ ಇದ್ದರೆ ಅವ್ರಿಗೆ ಮನುಷ್ಯತ್ವ ಮನುಷ್ಯರಲ್ಲ ಅಂತ ಕರೀತಾರೆ ದಸರಾ ರಾಜಕಾರಣ ಮಾಡಿದವರು ಯಾರು ದಸರೂ ಮಾಡ್ತಾರೆ ದಸರನ್ನು ಮಾಡ್ತಾರೆ ಅವ್ರ ಮನೇನೂ ಮಾಡ್ತಾರೆ ರಾಜಕಾರಣ ಹೇಳದು ಬಿಟ್ಟರೆ ಬರ್ತದ ಅವ್ರಿಗೆ ಮುಸ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ ಅವ್ರನ್ನ ಉದ್ಘಾಟನೆ ಕಂದ್ರೆ ಬ್ರೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ ಎಷ್ಟು ಜನಕ್ಕೆ ಸಿಕ್ಕಿದೆ ಬ್ರೂಕರ್ ಪ್ರಶಸ್ತಿ ಎಷ್ಟು ಜನ ಸಿಕ್ಕಿದೆ ಅದು ಗೌರವಿಸಬೇಕಲ್ಲ

ಅವ್ರ ಜೊತೆ ಇದ್ದಾರಿಯಾಗಿದ್ದು ಐ ಆಮ್ ನಾಟ್ ಹಿಂದೂಗಳ ಆಸ್ತಿ ಮುಸಲ್ಮಾನ ಆಸ್ತಿ ಅಂತ ಹೋಗಲ್ಲ ಅದು ಹಿಂದೂಗಳ ಆಸ್ತಿನೇ ಇರ್ಬೋದು ದಸರಾ ಅನ್ನೋದು ನಾಡ ಹಬ್ಬ ಅಲ್ವಾ ನಾಡ ಹಬ್ಬ ಅಂತಂದ್ರೆ ಏನು ಎಲ್ಲರೂ ಸೇರ್ ಮಾಡೋದು ಹಿಂದೂಗಳು ಮುಸಲ್ಮಾನರು ಕ್ರಿಶ್ಚಿಯನ್ರು

Que cheiro